ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ಆತನ ಮಹಿಮೆಗಾಗಿ ನಾವು ಕಳೆಯುವುದಕ್ಕಾಗಿ ಕರ್ತನು ನಮ್ಮ ಜೊತೆಗಿದ್ದು ನಮ್ಮನ್ನು ಬಹಳಷ್ಟು ಸಂತೃಪ್ತಿಪಡಿಸುವುದಕ್ಕೆ ಇಷ್ಟವುಳ್ಳವನು ಪ್ರಿಯ. ಆತನು ಯಾವಾಗಲೂ ಸದಾಕಾಲ ನಮ್ಮ ಜೊತೆಗಿರುವುದಕ್ಕೆ ಮನಸ್ಸು ಮಾಡ್ತಾರೆ. ನಮ್ಮ ಜೀವಿತವನ್ನು ಪವಿತ್ರಾತ್ಮನ ಅಭಿಷೇಕದಿಂದ ತುಂಬಿಸುವುದಕ್ಕೂ ಸಂತೃಪ್ತಿಯ ತೋಟವನ್ನಾಗಿ ಮಾಡುವುದಕ್ಕೂ ನಮ್ಮನ್ನು ಬಹಳಷ್ಟು ಉನ್ನತೋನ್ನತವಾದ ರೀತಿಯಲ್ಲಿ ನೋಡುವುದಕ್ಕೆ ಕರ್ತನ ಒಂದು ಮಹಿಮೆಯ ಆಶೆ ಪ್ರಿಯ. ಆದರೆ ಅದಕ್ಕೆ ಪ್ರಾಮುಖ್ಯವಾಗಿ ಎಲ್ಲರ ಜೊತೆಗೂ ಕರ್ತನ ಇರ್ತಾನೆ ಅಲ್ಲ ನನ್ನ ಪ್ರಿಯ. ಆದರೆ ಕರ್ತನು ಯಾರ ಜೊತೆಗಿರ್ತಾನೆ ಅಂತಂದು ಹೇಳಿದರೆ, ಮೊಟ್ಟ ಮೊದಲನೇದಾಗಿ ನಾವು ಆತನಿಗಾಗಿ ದಾಹವುಳ್ಳಂಥ ಜನರು ಎಂಬುದಾಗಿ ನಾವು ನೋಡ್ಕೋತೇವೆ. ಯೆಶಾಯನ ಪ್ರವಾದ ಗ್ರಂಥವನ್ನು ನಾವು ತೆಗೆಯುವಾಗ ಅಲ್ಲಿ ಕೆಲವು ಪ್ರಾಮುಖ್ಯವಾದ ವಿಷಯಗಳನ್ನು ಬರೆದಿರುವುದನ್ನು ನಾವು ನೋಡ್ಕೋತೇವೆ. ಯಾರ ಜೊತೆಗೆ ಕರ್ತನು ಇರ್ತಾರೆ ಎಂಬುದಾಗಿ 41ನೇ ಯೆಶಾಯನ ಪ್ರವಾದನ ಗ್ರಂಥ 41ನೇ ಅಧ್ಯಾಯದ 17ನೇ ವಚನದಲ್ಲಿ ನೋಡುವಾಗ, ಬಾಯಾರಿದ ನಾಲಿಗೆ ಒಣಗಿದ ನೀರನ್ನು ಹುಡುಕಿ ಹೋದ ದೀನ ದರಿದ್ರಿಗೆ ಕರ್ತನೆಂಬ ನಾನು ಪ್ರಸನ್ನನಾಗಿರ್ತೇನೆ. ನೋಡ್ರಿ, ಅವ್ರನ್ನ ಹೇಗೆ ಸಂತೃಪ್ತಿಗೊಳಿಸ್ತಾರೆ ಎಂಬುದಾಗಿ 18ನೇ ವಚನದಲ್ಲಿ ನಾವು ನೋಡ್ಕೋತೇವೆ. ಬೋಳು ಗುಡ್ಡಗಳಲ್ಲಿ ನದಿಗಳನ್ನು, ತಗ್ಗುಗಳಲ್ಲಿ ಒರತೆಗಳನ್ನು ಹೊರಡಿಸಿ ಅರಣ್ಯವನ್ನ ಕೆರೆಯನ್ನಾಗಿ, ಮರುಭೂಮಿಯನ್ನ ಬುಗ್ಗೆಗಳನ್ನಾಗಿ ಮಾಡ್ತೇನೆ. ಆದರೆ ಇಲ್ಲಿ ಒಂದು ಕಂಡೀಷನ್ ಏನಂದ್ರೆ, ನಾವು ಬಾಯಾರಿದ ನಾಲಿಗೆ ಉಳ್ಳವರಾಗಿ ನೀರನ್ನು ಹುಡುಕಿ ಹೋದ ದೀನ ದರಿದ್ರರಂತೆ ದೇವರ ಮುಂದೆ ನಾವು ತಗ್ಗಿಸಿಕೊಳ್ಬೇಕು. ಎಷ್ಟೋ ದೇವರ ಮಕ್ಕಳು ಅಹಂಕಾರಿಗಳಾಗಿರ್ತಾರೆ. ದೇವರು ನಮ್ಮ ಜೊತೆಗಿದ್ದಾರೆ ಅನ್ನುವಂಥ ಆ ಒಂದು ಅಹಂಕಾರದಿಂದ ಮೆರೀತಾ ಇರ್ತಾರೆ. ಆದರೆ ದೇವರವ್ರ ಜೊತೆಗಿದ್ದಾರೋ ಎಂಬುದಾಗಿ ನೋಡುವುದಕ್ಕೆ ಆಗುವುದಿಲ್ಲ. ಯಾಕಂದರೆ ಅವರಲ್ಲಿ ಆ ದೀನತೆ, ಆ ದಾಹ ಇಲ್ಲದೆ ಇರುವಿಕೆಯನ್ನು ನಾವು ನೋಡಿಕೊಳ್ತೇವೆ. ಅದಕ್ಕಾಗಿ ಬಹಳ ಪ್ರಾಮುಖ್ಯ ಈ ಬೆಳಗಿನ ಜಾವದಲ್ಲಿ ನಾವು ಕಲಿಯಬೇಕಾಗಿರುವಂಥ ಸಂಗತಿ, ನಮ್ಮಲ್ಲಿ ಆ ದಾಹ, ಆ ದೀನತೆ, ಕರ್ತನಿಗಾಗಿ ತವಕಿಸುವಂಥ ಹೃದಯ ಅದು ಬಹಳ ಪ್ರಾಮುಖ್ಯವಾಗಿರುವಂಥದ್ದು ಎಂಬುದಾಗಿ ನಾವು ದೇವರ ವಾಕ್ಯ ಮೂಲಕವಾಗಿ ನಾವು ನೋಡ್ಕೊಳ್ತೇವೆ. ಎರಡನೇದಾಗಿ, ನಾವು ಆತನ ಸೇವಕರ ಒಂದು ಭಾವನೆ ಉಳ್ಳಂಥ ಮಕ್ಕಳು ನಾವಾಗಿರ್ಬೇಕು ಪ್ರಿಯ. ನಮ್ಮಲ್ಲಿ ಆ ಒಂದು ತಗ್ಗಿಸಿಕೊಳ್ಳುವಂಥ, ಆತನ ಸೇವೆಗಾಗಿ ಇರುವಂಥ ಭಾವ ಮನಸ್ಸು ನಮ್ಮ ಕಡೆ ಇರಬೇಕು ನನ್ನ ಪ್ರಿಯ. ನೀವು ಒಂದು ವೇಳೆ ಅದನ್ನು ಯೆಶಾಯ 44ನೇ ಅಧ್ಯಾಯದ 3ನೇ ವಚನದಲ್ಲಿ ನಾವು ನೋಡುವಾಗ, ಬತ್ತಿದ ಭೂಮಿಯಲ್ಲಿ ಮಳೆಗರೆದು ಒಣ ನೆಲದಲ್ಲಿ ಕಾಲುವೆಗಳನ್ನು ಹರಿಸುವೆನು, ನಿನ್ನ ಸಂತಾನದವರಲ್ಲಿ ನನ್ನ ಆತ್ಮವನ್ನು, ನಿನ್ನ ಸಂತತಿಯವರ ಮೇಲೆ ನನ್ನ ಆಶೀರ್ವಾದವನ್ನು ಸುರಿಸ್ತೇನೆ. ನೀರಿನ ಕಾಲುವೆಗಳ ಬಳಿಯಲ್ಲಿ ಹಸಿರು ಹುಲ್ಲಿನ ನಡುವೆ ಬೆಳೆಯುವ ನೀರ್ವಂಜಿಗಳಂತೆ ವೃದ್ಧಿಯಾಗಿರ್ತಾರೆ. ಯಾರವರು?
ಯಾರು ಕರ್ತನಿಗಾಗಿ ತವಕಿಸುವಂಥ ಹೃದಯವುಳ್ಳವರಾಗಿದ್ದಾರೋ ಅವರಿಗೆ ಆತನವರಾಗಿರಬೇಕು. ಅಲ್ಲಿ ಕ್ಲಿಯರ್, ನನ್ನವರು ನನ್ನವರು ಎಂಬುದಾಗಿ ಕರ್ತನು ನೇರವಾಗಿ ಅಲ್ಲಿ ಹೇಳಿರುವುದನ್ನು ನಾವು ನೋಡ್ಕೋತೇವೆ. ಅಂದರೆ ಆತನಿಗೆ ಸಂಬಂಧಪಟ್ಟವರು, ಅವರ ಮೇಲೆ ನನ್ನ ಆತ್ಮವನ್ನು ಸುರಿಸ್ತೇನೆ, ಅವರನ್ನು ನೀರಿನ ಕಾಲುವೆಗಳಂತೆ ನಾನು ಹಸುರುಗೊಳಿಸ್ತೇನೆ. ಅಲ್ಲಿ ಎಲ್ಲ ಆಶೀರ್ವಾದಗಳನ್ನು ತೋರಿಸ್ಕೊಡ್ತಾರೆ ಪ್ರೇಯರ್. ಯಾರಿಗೆ? ಯಾರು ಅಂದರೆ ಆತನವರಾಗಿರುವಂಥ, ಆತನಿಗೆ ಸಂಬಂಧಪಟ್ಟಿರುವಂಥ, ಆತನನ್ನು ಅಂಗೀಕಾರ ಮಾಡಿರುವಂಥ, ಆತನಿಂದ ಹುಟ್ಟಿ ಆತನಿಗಾಗಿ ಜೀವಿಸುವಂಥ ದೇವರ ಮಕ್ಕಳಿಗೆ ಎಂಬುದಾಗಿ ನಾವು ನೇರವಾಗಿ, ಅದಕ್ಕಾಗಿ ನಾವು ಬಹಳ ತವಕುಳ್ಳವರಾಗಿರುವ ಪ್ರಶ್ನೆ, ನಾನು ದೇವರ ಜೊತೆಗೆ ದೇವರಲ್ಲಿ ನೆಲೆಗೊಂಡವನಾಗಿ ನಡೀತಾ ಇದ್ದೇನೆ ಎಂಬ ಪ್ರಶ್ನೆಯನ್ನು ಹಾಕಿಕೊಳ್ಳುವುದು ಅತಿ ಅಗತ್ಯ ಎಂಬುದಾಗಿ ನಾವು ನೋಡಿಕೊಳ್ತೇವೆ. ಮೂರನೇದಾಗಿ ಅತಿ ಪ್ರಾಮುಖ್ಯವಾಗಿ ನಾವು ಆ ದೇವ ದ್ರೋಹವನ್ನು, ಅಂದರೆ ದೇವರಿಗೆ ದ್ರೋಹದ ಸಂಗತಿಗಳನ್ನೆಲ್ಲ ಬಿಟ್ಟ ವ್ಯಕ್ತಿಗಳು ನಾವಾಗಿರ್ಬೇಕೆಂಬುದಾಗಿ ನಾವು ನೋಡ್ಕೊಳ್ತೇವೆ. ಅದೇ ಯೆಶಾಯ 59ನೇ ಅಧ್ಯಾಯದ 20 ಮತ್ತು 21ನೇ ವಚನದಲ್ಲಿ ನಾವು ನೋಡುವಾಗ ನಾವು ದ್ರೋಹಗಳನ್ನು ಬಿಟ್ಟು ಬಿಟ್ಟವರು ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಆದರೆ ಚೀಯೋನಿಗೂ ದ್ರೋಹವನ್ನು ಬಿಟ್ಟು ಬಿಟ್ಟ ಯಾಕೋಬರ ಬಳಿಗೂ ವಿಮೋಚಕನಾಗಿ ಬರುವೆನು. ಕರ್ತನೇ ಇದನ್ನು ನುಡಿದಿದ್ದಾನೆ, ನಾನಂತೂ ಅವರೊಂದಿಗೆ ಈ ಒಡಂಬಡಿಕೆಯನ್ನು ಮಾಡಿಕೊಳ್ತೇನೆ. ನೋಡ್ರಿ, ನಿಮ್ಮಲ್ಲಿ ಆಶೀರ್ವದಿಸುವೆನು, ನನ್ನ ಆತ್ಮವು ನಿಮ್ಮ ಬಾಯಿಗೆ, ನಾನು ಕೊಟ್ಟಿರುವ ಮಾತುಗಳು ನಿಮ್ಮ ಬಾಯಲ್ಲಿ ಇರ್ತವೆ. ನೋಡಿ, ಇಲ್ಲಿ ದೊಡ್ಡ ಆಶೀರ್ವಾದಗಳನ್ನು ಕರ್ತನು ತೋರಿಸ್ತಾ ಇದ್ದಾರೆ. ಯಾರಿಗೆ? ಯಾರು ಆ ದ್ರೋಹಗಳನ್ನೆಲ್ಲ ಬಿಟ್ಟು ಬಿಟ್ಟವರಾಗಿ ಕರ್ತನ ಸನ್ನಿಧಾನದಲ್ಲಿರ್ತಾರೋ ಅವರಿಗೆ ಮಾತ್ರ. ಪ್ರಿಯ ನನ್ನ ದೇವಜನರೇ, ನಾವು ಈ ಮೂರು ಪ್ರಶ್ನೆಗಳನ್ನು ನಮ್ಮ ಜೀವಿತದಲ್ಲಿ ನಾವು ಹಾಕಿಕೊಂಡವರಾಗಿ ಈ ಬೆಳಗಿನ ಜಾವದಲ್ಲಿ ಕರ್ತನ ಮುಂದೆ ಇರೋಣ. ನಾವು ಎಷ್ಟು ಕರ್ತನಿಗಾಗಿ ದಾಹವುಳ್ಳವರಾಗಿದ್ದೇವೆ, ನಾವು ಆತನಿಗೆ ಸಂಬಂಧಪಟ್ಟ ಆತನೊಂದಿಗೆ ನಡೆಯುವುದಕ್ಕೆ ಮನಸ್ಸುಳ್ಳಂಥ ದೇವರ ಮಕ್ಕಳು ನಾವಾಗಿದ್ದೇವೋ, ನಾವು ಎಲ್ಲ ದ್ರೋಹಗಳನ್ನು ಬಿಟ್ಟು ಬಿಟ್ಟು ಪವಿತ್ರಾತ್ಮನಿಗಾಗಿ ದಾಹವುಳ್ಳಂಥ ಮಕ್ಕಳು ನಾವಾಗಿದ್ದೇವೋ ಪ್ರಶ್ನೆಯನ್ನು ಹಾಕಿಕೊಳ್ಳೋಣ. ಒಂದು ವೇಳೆ ಆ ರೀತಿಯಲ್ಲಿ ಆಗುವುದಾದರೆ ಕರ್ತನು ನಮ್ಮೊಂದಿಗಿದ್ದು ಆತನು ನಮ್ಮನ್ನು ಬಲಗೊಳಿಸ್ತಾನೆ. ಆ ರೀತಿಯಲ್ಲಿ ಆಗುವಂಥ ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. Thank you.